ಕಿತ್ತೂರು ಚನ್ನಮ್ಮ ವೃತ್ತದಿಂದ ಗಾಂಧಿ ವೃತ್ತದವರೆಗಿನ ರಸ್ತೆ ಪದೇ ಪದೇ ಹಾಳಾಗುತ್ತಲೇ ಇದೆ. ಅದರಲ್ಲೂ ಈ ಮಳೆಗಾಲವಾದ್ದರಿಂದ ಗುಂಡಿ ಬಿದ್ದಾಗಷ್ಟೇ ಮೇಲ್ಮೈನಲ್ಲಿರೋ ಹಾಕಿರೋ ಡಾಂಬರ್ ಕಿತ್ತು ಹೋಗಿದೆ. ಎಷ್ಟರ ಮಟ್ಟಿಗೆ ಡಾಂಬರ್ ಕಿತ್ತು ಹೋಗಿದೆ ಅಂದ್ರೆ ಬಿಟ್ಟು ಬಿಡದೆ ಸುರಿಯುವ ಮಳೆಯ ನಡುವೆಯೂ ಈ ರಸ್ತೆ ತುಂಬೆಲ್ಲ ಧೂಳು ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಓಡಾಡೋ ಗಾಡಿಗಳು ರಸ್ತೆಯಲ್ಲಿ ನೃತ್ಯ ಮಾಡದೆ ಮುಂದಕ್ಕೆ ಹೋಗೋದಕ್ಕೆ ಆಗೋದೇ ಇಲ್ಲ. ಈಗಲಾದ್ರೂ ಇದಕ್ಕೊಂದು ಶಾಶ್ವತ ಪರಿಹಾರವನ್ನ ಕೊಡ್ಲಿಕ್ಕೆ ಆಡಳಿತ ವರ್ಗ ಮುಂದಾಗಬೇಕು ಅಂತಾರೆ ಸಾರ್ವಜನಿಕರು.
ಸರ್ ರಾಜು ಬಾಕಳೆ ಅಂತೇಳಿ, ಇದು ಗದಗ ಜಿಲ್ಲಾ ಹಳೆ ಡಿ ಸಿ ಆಫೀಸ್ ಹತ್ತಿರ ಈಶ್ವ ಹೋಟೆಲ್ ಮುಂದೆ. ಇದು ರಸ್ತೆ ಭಾಳ ವರ್ಷದಿಂದ ಭಾಳ ಹಗಲೆಲ್ಲ ಹದಗೆಟ್ಟು ಅಂತೈತಿ. ಮೊನ್ನೆ ನೋಡಿರಿ ಸರ, ಡಾಂಬರ್ ಹಾಕಿ ಹೋದರು, ಮುನ್ಸಿಪೇಟವ್ರು ಬಂದಿದ್ದರು. ನಾವು ಹೇಳಿದ್ವಿ ಸರ ಡಾಂಬರ್ ಹಾಕ್ತಾಯಿದ್ದೀರಾ, ಮತ್ತೆ ಮಳೆ ಬಂದರೆ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳಿದ್ವಿ. ಆದರೆ ಅವ್ರು ಇಲ್ಲ, ಈ ಸರ ನಮ್ಗೆ ಅಧಿಕಾರಿಗಳು ಕಳಿಸಿದ್ದಾರೆ, ಅದಕ್ಕೆ ನಾವು ಡಾಂಬರ್ ಹಾಕ್ತಿದ್ದೇವೆ ಅಂತ ಮೊನ್ನೆ ಹಾಕಿ ಹೋದ್ರು ಸರ್. ಹಾಕೋಗಿ ಎಂಟು ದಿನ ಆಯ್ತು ಸರ್ ಹಾಕೋಗಿ. ಇನ್ನೂ ಆದರೂ ಮತ್ತೆ ರಸ್ತೆ ಹೆಂಗೈತಿ ಹಂಗಾಗೈತೆ ಸರ್. ಭಾಳ ಧೂಳಾಗವಂತೈತಿ ಇಲ್ಲಿ, ಸಾರ್ವಜನಿಕರಿಗೆ ಭಾಳ ಪ್ರಾಬ್ಲಮ್ ಆಗವಂತೈತಿ ಸರ್. ಮತ್ತು ಗಟ್ರ ನೋಡಿರಿ ಸರ್, ಇದು ಗಟ್ರ ಮಾಡಿ ಹೋಗಿ ಒಂದು ತಿಂಗಳಾಯ್ತು ಸರ್, ಅರ್ಧ ಅರ್ಧ ಮಾಡ್ಯಾರ ಸರ್. ಗಟ್ರೆ ಒಳಗಿನ ನೀರು ಹೋಗ್ತಾ ಇಲ್ಲ, ಆ ನೀರು ರೋಡಿಗೆ ಬರ್ತಾ ಇದೆ. ಆ ರೋಡಿಗೆ ಬಂದು ರೋಡ್ ಏನೈತಲ್ಲ ಸರ ಹಾಳಾಗೋಗಿದೆ ಪೂರಾ. ರಸ್ತೆ ಅನ್ನೋದು ಇಲ್ಲಿ ನೋಡೋರು ಯಾರಿಲ್ಲ ಸರ್, ಅಧಿಕಾರಿಗಳಂತೂ ಇಲ್ಲಿ ಬರ್ತಾ ಇಲ್ಲ ನೋಡೋದಕ್ಕೆ. ಇದು ರಸ್ತೆ ಅಂತ್ರ ಪೂರಾ ಹೈವೇ ರೋಡ್ ಸರ್ ಇದು. ಎಲ್ಲ ನ ಸರ್ಕಾರಗಳು ಇಲ್ಲೇ ಅಡ್ಡಾಡ್ತಾರೆ ಸರ್, ಇಲ್ಲೇ ಅಡ್ಡಾಡಿದ್ರು ನೋಡೋರಿಲ್ಲ ಸರ್.
ಬ್ಲಾಕ್ ಆಗಿ ಮೊನ್ನೆ ಎಲ್ಲ ಒಬ್ಬ ಒಂದು ಆಟೋ ಬಿದ್ದಿದೆ, ಒಂದು ಒಂದು ಇಬ್ಬರು ಮಂದಿ ಬಿದ್ದಾರ. ಬಿದ್ದು ಎಲ್ಲ ನಾವೇ ಎಬ್ಸೀವಿ. ಎಬ್ಬಿಸಿ ಪೂರಾ ರೋಡ್ ಅನ್ನೋದು ಪೂರ ಏನೂ ಉಳ್ದೇ ಇಲ್ಲ. ಮೊನ್ನೆ ಮಾಡೋಗ್ಯಾರ, ಎಲ್ಲ ಮಾಡೋಗ್ಯಾರ, ಮತ್ತೆ ಅಲ್ಲಿ ಮತ್ತು ಹಂಗಾಗಿದೆ. ಧೂಳ ಪೂರ ಧೂಳ, ರೋಡ್ ಅಡ್ಡಾಡಕ್ಕೆ ಆಗೋಲ್ತು, ಅಂಗ್ಡ್ಯಾಗ ಕುಂದ್ರಕ್ಕೆ ಆಗೋಲ್ತು ಧೂಳು ಸಂಬಂಧ. ಪೂರ ಹಗಲೆಲ್ಲ ಬಂದು ಬಂದು ಆಗ ಮ್ಯಾಗ ಮ್ಯಾಗ ಮುಚ್ಚಿ ಹೋಗ್ಬಿಡ್ತಾರೆ. ಮುಚ್ಚೋಗಿ ಬಂದ್ ಮಾಡಿರಿ ಪೂರ, ಅದಕ್ಕೆ ಸಲ ಕ್ಲಿಯರ್ ಮಾಡಿರಿ. ಇದೊಂದು ಕೇಳ್ಕೊಳ್ಳೋದು ನಿಮ್ಮ ಕಡೆ. ಪೂರ ಕ್ಲಿಯರ್ ಆದ್ರೆ ನಮಗೂ ಚಲೋ, ನಿಮಗೂ ಚಲೋ.
ರೋಡು ಹಗಲೆಲ್ಲ ಮಾಡೋದ್ರಿಂದ ಲಾಭ ಇಲ್ಲ. ಒಮ್ಮೆ ನೀಟಾಗಿ ಕರೆಕ್ಟ್ ಕೆಲಸ ಮಾಡಿದ್ರೆ ಏನೈತಿ, ಕರೆಕ್ಟ್ ಆಗಿಬಿಡ್ತೈತಿ. ಹಗಲೆಲ್ಲ ಏನೈತಿ ಮಾಡಿ ಹಗಲೆಲ್ಲ ರೊಕ್ಕ ಹಾಕೋಕ್ಕಿಂತ ಒಮ್ಮೆ ಕರೆಕ್ಟ್ ನೀಟಾಗಿ ಮಾಡಿದ್ರೆ ಎಲ್ಲರೂ ಚಲೋ ಆಗ್ತೈತಿ.
Rise of news, Gadag.